ನೀವು ಎರಡನೇ ಎಪಿಸೋಡ್ ನೋಡಿ ಮೂರನೇ ಎಪಿಸೋಡ್ ಸಲುವಾಗಿ ಈ ವಿಡಿಯೋ ನೋಡತ್ತೀರಿ ಅಂತ ನನಗೆ ಗೊತ್ತು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ಸಿನಿಮಾ ನೋಡ್ರಿ. ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂದೈತಿ. ನಾನು ನಿನಗೆ ಏನು ಮೋಸ ಮಾಡಿದ್ನಿ?
ನೀವು ನಂಗೇನೂ ಮೋಸ ಮಾಡಿಲ್ಲ. ನಿಮ್ಮ್ಯಾಗ ಯಾವ್ದೇ ಸಿಟ್ಟು ಇಲ್ಲ, ದ್ವೇಷನೂ ಇಲ್ಲ. ನೀವು ಭಾಳ ಒಳ್ಳೆಯವ್ರದಿರಿ, ನಿಮ್ಗೆ ಒಳ್ಳೇದ ಆಗ್ತೈತಿ. ನಿಮ್ಗೆ ಯಾವತ್ತೂ ನಾ ಕೆಟ್ಟದ್ ಬಯಸಂಗಿಲ್ಲ. ಆದ್ರ ನಂಗೆ ನೀವಂದ್ರ ಇಷ್ಟ ಇಲ್ಲ, ಅವನ ಇಷ್ಟ.
ಈ ಮನಿಯೊಳಗೆ ಅವ್ನು ಬರಾಕ ನಾ ಯಾವತ್ತೂ ಬಿಡಂಗಿಲ್ಲ.
ಸಂಗೀತ, ಶರ್ಟ್ ಎಲ್ಲಿ ಇಡ್ತೀನಿ ನಂದು? ಓ ಬಾಸ್, ನಮಸ್ಕಾರ ರೀ. ಹೆಂಗಿತ್ ಜೈಲೂಟ? ಚಲೋ ಇತ್ತಿಲ್ಲ?
ಏ, ಒಳ್ಳೆಯವ್ರು ಒಳ್ಳೆತನನ ಹೇಳಿತನ ಅನ್ಕೊಳಕ್ ಹೋಗ್ಬೇಡ. ಅಕಸ್ಮಾತ್ ಈ ಜಗತ್ನಾಗ ಒಳ್ಳೆಯವರು ಕೂಡ ಕೆಟ್ಟವರಾಗಿ ನಿಂತರು ಅಂದ್ರ ಇಲ್ಲಿ ಒಳ್ಳೇದು ಅನ್ನೋದಕ್ಕ ಬೆಲೆನೇ ಇರಂಗಿಲ್ಲ.
ಒಳ್ಳೆತನ ಯಾವುದು ಒಳ್ಳೆತನ? ಆಸ್ತಿ ಜಾತಿಗೋಸ್ಕರ ಇವ್ರಪ್ಪ ನನ್ನ ಕೊಟ್ಟು ಮದ್ವಿ ಮಾಡ್ಲಿಲ್ಲ, ಆಗ ಎಲ್ಲಿ ಹೋಗಿತ್ತು ನಿನ್ನ ಒಳ್ಳೆತನ? ಎಲ್ಲಿ ಹೋಗಿತ್ತು? ನಾ ಒಳ್ಳೆಯವನ ಅದಿನಂತ ಅವತ್ತು ಮದ್ವಿ ದಿನ ಬಂದು ಜಗಳ ಮಾಡ್ಲಿಲ್ಲ.
ಸಂಗೀತ, ಮದ್ವಿಗಿಂತ ಮುಂಚೆ ನನಗೊಬ್ಬ ಹಿಂಗೆ ಇಷ್ಟ ಆದಾನ ಅಂತ ಹೇಳಿದ್ರ ನಾನಿನ್ನ ಮದ್ವಿನ ಆಗ್ತಿರ್ಲಿಲ್ಲ. ಸುಳ್ಳು ಹೇಳಿ ನನ್ನ ಜೀವನಕ್ಕೆ ಬಂದು ನನ್ನ ಜೀವನ ಯಾಕೆ ಹಾಳು ಮಾಡಿದಿ?
ರೀ
ನಿನಗ ಪದ ಕರಿಯಕ್ಕೂ ಯೋಗ್ಯತೆ ಇಲ್ಲ. ಒಂದು ಗಂಡು ತನ್ನ ಜೀವನ ಪೂರ್ತಿ ಕಷ್ಟಪಟ್ಟು ಗಳಿಸಿದಂಥ ಆಸ್ತಿ, ತನ್ನ ಮರ್ಯಾದೆ, ತನ್ನ ಜೀವನದಾಗ ಬಂದ ಈ ಹೆಂಡತಿ ಅನ್ನುವಂಥ ಒಂದು ಹೆಣ್ಣು ಒಂದೇ ಒಂದು ಕ್ಷಣದೊಳಗೆ ಕಳೆದು ಬಿಡ್ತಾಳಲ್ಲ, ಹೆಂಗಾಗತ್ ಗೊತ್ತಾ? ಈ ಜಗತ್ನ್ಯಾಗ ಹಣ ಇದ್ದವ ಅದೃಷ್ಟವಂತಲ್ಲ, ವಿದ್ಯೆ ಇದ್ದವ ಅದೃಷ್ಟವಂತಲ್ಲ, ಒಳ್ಳೆ ಆರೋಗ್ಯ ಇದ್ದವ ಅದೃಷ್ಟವಂತಲ್ಲ. ನನ್ನ ಪ್ರಕಾರ ಮನೆತನದ ಗೌರವ ಉಳಿಸುವಂತ ಒಳ್ಳೆ ಹೆಂಡತಿ ಇದ್ದವ ಮಾತ್ರ ಅದೃಷ್ಟವಂತ. ಯಾಕಂದ್ರ ಇವೆಲ್ಲ ಇಲ್ಲಂದ್ರೂ ಹೆಂಗೋ ಬದುಕ್ ಬಿಡ್ಬೋದು, ಅದ್ರ ಮರ್ಯಾದೆ ಇಲ್ಲ ಅಂತಂದ್ರ ಬದುಕಕ್ಕಾಗಂಗಿಲ್ಲ, ಬದುಕಾಕ ಆಗಂಗಿಲ್ಲ.
ರೀ, ನಿಮ್ ಮರ್ಯಾದೆ ತೆಗೆದ್ ನನ್ನ ಉದ್ದೇಶ ಆಗಿರ್ಲಿಲ್ರಿ. ಆದ್ರ ನಾ ಏನ್ ಮಾಡೋದು, ನಂಗೆ ಬೇರೆ ದಾರಿನೇ ಕಾಣ್ಲಿಲ್ಲ.
ಏ, ಈ ಪ್ರಿಯಕರನ್ ಜೊತೆ ಸೇರಿ ಪತಿಯ ಹತ್ಯೆ ಅಂತ ಕೇಳಿದಾಗ ಅದ್ ಹೆಂಗರೆ ಮಾಡ್ತಾರೋ ಹೆಂಗರೆ ಮನಸ್ಸು ಬರುತ್ತೋ ಅನ್ಕೋತಿದ್ನಿ. ಆದ್ರೆ ಇವತ್ತು ನಿನ್ ನೋಡಿದ ಮೇಲೆ ಛೀ, ನಿನಗ್ ಬೇರೆ ದಾರಿ ಕಾಣ್ಲಿಲ್ಲ ಅಂತ ಇನ್ನೊಬ್ರ ಜೀವನ ಹಾಳು ಮಾಡಕ್ ನಿಂತಿಯಲ್ಲ, ನೀ ಎಂತ ಹೆಂಗ್ಸು?
ಒಂದು ಕ್ಷಣ ಯೋಚನೆ ಮಾಡು, ನೀ ಮಾಡಿದ್ದನ್ನ ಅಕಸ್ಮಾತ್ ವಾಪಸ್ ನಾ ನಿನಗ್ ಮಾಡಿದ್ದೆ ಅಂತಂದ್ರ ನಿನ್ನ ಪರಿಸ್ಥಿತಿ ಏನಿರ್ತಿತ್ತಂತ.
ಹಲೋ, ನನ್ನ ತಂದೆ ತಾಯಿ ಒತ್ತಾಯಕ್ಕ ನಿನ್ನ ಮದುವೆ ಆಗಿನಿ. ನಿಂಗೆ ಏನಾರ ಕೇಳೋದಿತ್ತಂದ್ರ ಹೋಗ ಅವ್ರ ಮುಂದೆ ನಿಂತ ಹೇಳ. ತಂದೆ ತಾಯಿಗಳು ಅವ್ರ ಮಕ್ಕಳಿಗೆ ಮದುವೆ ಇಷ್ಟ ಇರ್ತೈತೋ ಇಲ್ಲೋ ಅಂತ ತಿಳ್ಕೊಳ್ದಾನೆ ಮದ್ವೆ ಮಾಡ್ಬಿಡ್ತಾರ. ನಾವು ಮಕ್ಕಳಾದ್ರೂ ಏನ್ ಮಾಡೋದಕ್ ಸಾಧ್ಯ?
ಅದಕ್ಕ ಇಂಥ ಹಾದ್ರದ ಕೆಲಸ ಮಾಡ್ತಾರ?
ಏ, ನಾಲ್ಗೆ ಬಿಗಿ ಹೇಳ್ದ್ ಮಾತಾಡ. ನಾವಿಬ್ರು ಮನ್ಸಾರ ಪ್ರೀತಿ ಮಾಡತ್ತೀವಿ. ನಮ್ಮಿಬ್ರದ್ದು ಎಂಟು ವರ್ಷದ ನಿಸ್ವಾರ್ಥ ಪ್ರೀತಿ ಐತಿ. ಪ್ರೀತಿ ಅಂದ್ರೆ ನಿಂಗೇನ್ ಗೊತ್ತಾಯ್ತೋ?
ಪ್ರೀತಿ ಬಗ್ಗೆ ನೀ ಮಾತಾಡ್ತಿ, ಬಾಯ್ ತೆಗೆದ್ರೆ ನಮ್ದು ಎಂಟು ವರ್ಷದ ಪ್ರೀತಿ ಎಂಟು ವರ್ಷದ ಪ್ರೀತಿ ಅಂತೀಯಲ್ಲ, ನಿಮ್ಮ ಅವ್ವ ಅಪ್ಪ ನಿನ್ ಇಪ್ಪತ್ತ್ ಮೂರು ವರ್ಷ ಪ್ರೀತಿ ಮಾಡಿದ್ರು, ಅದನ್ನು ಮರತಿ? ಖರೇನಾ? ನಿಮ್ಮ ಹೊಲಸ್ ಪ್ರೀತಿ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಈ ರಾಧಾಕೃಷ್ಣನ ಪ್ರೀತಿ. ಪರಿಸ್ಥಿತಿ ಸಿಕ್ಕು ಇಬ್ರು ದೂರ ಆದ್ರೂ ಕೂಡ ಯಾರ ಜೊತೆ ಜೀವನ ಪೂರ್ತಿ ಬದುಕಿದ್ರು ಅವರೇ ಸರ್ವಸ್ವ ಅಂತ ಬದುಕಿದ್ರಲ್ಲ, ಆ ಪ್ರೀತಿ. ನಿನ್ಗೆ ಅಷ್ಟು ಐಶ್ವರ್ಯನ ಕೊಡ್ತೀನಿ, ಸುಖದ ಸುಪ್ಪತ್ತಿಯೊಳಗಿಡ್ತೀನಿ, ನೀನು ಮನಸ್ಸು ಮಾಡಿದ್ರೆ ನಿನ್ನ ಬಂಗಾರದ ಲಂಕೆಗೆ ರಾಣಿಯನ್ನಾಗಿ ಮಾಡ್ತೀನಿ ಅಂದ್ರೂ ಕೂಡ ನನಗ ಕಾಡಲ್ಲಿ ವಾಸವಾಗಿರುವಂತ ರಾಮನ ಬೇಕು ಅಂತ ನಿಂತಲ್ಲ, ಆ ಸೀತೆಯ ಪ್ರೀತಿ ನನಗೆ ಗೊತ್ತಿರೋ ಪ್ರೀತಿ, ನಿಮ್ಮ ಈ ಹಾದರದ ಹೊಲಸು ಪ್ರೀತಿ ಅಲ್ಲ. ಗಂಡ ಪೆದ್ದದಾನ, ಗಂಡ ಬಡವದಾನ, ಗಂಡ ಅಲ್ಪದಾನ, ಗಂಡ ಎಲ್ಲ ದೂರ ಅದಾನ ಅಂತೇಳಿ ಇನ್ನೊಬ್ಬನ ಜೊತೆ ಚಕ್ಕಂದ ಇಟ್ಕೋತಿರಲ್ಲ, ಆ ಪ್ರೀತಿ ಅಲ್ಲ. ಹ್ಮ್ ಮರ್ಯಾದೆನೇ ಇಲ್ದವ್ರಿಗೆ ನಾ ಏನ್ ಹೇಳಾಕ್ತೀನಿ ನೋಡ್ರಿ. ಏ, ನಿನಗ ಅವ ಬೇಕಿಲ್ಲ, ಹೋಗು ಅವನ್ನೇ ಮದ್ವೆ ಆಗು, ನನಗೆ ಡೈವರ್ಸ್ ಕೊಟ್ಬಿಡು.
ಕೊಡ್ತಿದ್ದೆ ನಿನಗೆ ಯಾವತ್ತೋ ಡೈವರ್ಸ್ ಕೊಡ್ತಿದ್ದೆ. ಆದ್ರ ನಿನ್ನ ಮದುವೆ ಆಗಿದ್ದ ನನ್ನ ತಂದೆ ತಾಯಿ ಒತ್ತಾಯಕ್ಕ, ಅವ್ರು ಸಾಯ್ತೀನಿ ಅಂತ ಹೆದರ್ಸದಕ್ಕ. ಇವಾಗೇನಾದ್ರೂ ನಿಂಗೆ ಡೈವರ್ಸ್ ಕೊಟ್ಟಿನಿ ಅಥವಾ ಇವನ್ ಜೊತೆ ಓಡ್ ಹೋಗಿನಿ ಅಂತ ಗೊತ್ತಾದ್ರ ಸತ್ತ ಹೊಕ್ಕಾರ.
ಅದಕ್ಕ ನನ್ನ ಜೀವನ ಹಾಳು ಮಾಡಕ್ ನಿಂತಿ.
ಓಯ್, ನಮಗ ನಿನ್ನ ಜೀವನ ಹಾಳು ಮಾಡೋ ಉದ್ದೇಶ ಇರ್ಲಿಲ್ಲ. ಇವತ್ತು ಇಷ್ಟು ಹಾರಾಡಕತ್ತಿ ಅಂದ್ರ ನಿನ್ನ ಜೀವನ ಹಾಳ ಮಾಡೋಗ್ತೀನಿ ಇಲ್ಲಿಂದ.
ಏ, ನಾ ನನ್ನ ಹೆಂಡತಿ ಜೊತೆ ಮಾತಾಡತನ, ನಡಬಾರಕ್ ಮಾತಾಡೋ ಅವಶ್ಯಕತೆ ಇಲ್ಲ.
ಓ ಹೌದಾ? ನಿನ್ನ ಹೆಂಡತಿ ಜೊತೆ ಮಾತಾಡ್ತಿ? ಮಾತಾಡು. ನಿನಗೇನು ಇಷ್ಟವಿಲ್ಲ? ಬಾರೋ ಮಾತಾಡು, ನಿನ್ನ ಹೆಂಡತಿ ಜೊತೆನೇ ಮಾತಾಡು.
ಇಷ್ಟು ವಿಕೃತ ಮನಸ್ಥಿತಿ ನಿಮ್ಮಲ್ಲಿರುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಮಗೊಂದು ಗತಿ ಕಾಣಿಸ್ತೀನಿ,
ಏಯ್, ನಿನ್ನ ಕಡೆ ಏನೂ ಹರ್ಕೊಳಕ್ಕಾಗಂಗಿಲ್ಲ,
ನಿಮ್ಮನ್ನ ಬಿಡಂಗಿಲ್ಲ ಇವತ್ತ.
ಹೋಗಲೇ.
ರೀ ರೀ ಬಾಗಿಲು ತೆಗಿರಿ, ರೀ ಬಾಗಿಲು ತೆಗಿರಿ.
ಆಗಿದೆಯೋ
ಆದಿತ್ಯ ಏನ್ ಮಾಡೋದೀಗ? ರೀ ಬಾಗಿಲು ತೆಗಿರಿ, ಬ್ಯಾರೆ ಕಡೆ ಹೋಗೋಕೆ ಎಲ್ಲೂ ಜಾಗಿಲ್ಲ ರೀ.
ಸಂಗೀತಾ?
ರೀ ಆದಿತ್ಯ, ಏನ್ ಮಾಡೋದೀಗ? ಆದಿತ್ಯ.
ಅಣ್ಣ, ನಾವು ಇಲ್ಲಿ ಕಟ್ಟಿ ಕೂತ ಹಾದು ಹೋಗು ಹೆಣ್ಮಕ್ಳ ಬದ್ದಲ ಏನು ಭಾರಿ ಅದಾಳು, ತಿಂಡಿಲಿ ಅದಾಳು ಅಂಥೇಳಿ ಆರಾಮ್ ಮಾತಾಡ್ತೀವಿ. ಓಣಿ ಒಳಗೆ ಅವ್ನ ಹೆಂಡತಿ ತಿಂಡಿಲಿ ಅದಾಳು, ಈಕಿ ಭಾರಿ ಅದಾಳು ಅಂಥೇಳಿ ಮಾತಾಡ್ತೀವಿ. ಆದ್ರೆ ನಮ್ಮ ಪಕ್ಕನ ವಿಚಾರ ಆದ ಬಳಕ ನಾವು ಎಂಥ ದೊಡ್ಡ ತಪ್ಪು ಮಾಡ್ತಿದ್ದೀವಿ ಅನ್ಸಾಕತೈತಿ. ನಮಗೆ ನಾವ ಒಂಥರ ಚಿಲ್ಲರ್ ಅನ್ಸತಿಲ್ಲ.
ದೋಸ್ತ, ಒಂದಂತ್ರು ಕರೆ, ನಾವೇನೇ ತಪ್ಪು ಮಾಡ್ಬೇಕಾದ್ರ ಒಂದ್ಸಲ ವಿಚಾರ ಮಾಡ್ಬೇಕು. ನಮಗೂ ಹೆಂಡ್ರದಾರ, ನಮ್ಮ ಮನ್ಯಾಗೂ ಹೆಣ್ಮಕ್ಳು ಅದಾರ. ಮುಂದೆ ಒಂದಿನ ನಮ್ಮ ಹೊಟ್ಟೆಲೇನು ಹೆಣ್ಣು ಮಕ್ಳು ಹುಡ್ತಾರ. ಅವಾಗ ಯಾವರೇ ಬಂದು ಇದೇ ರೀತಿ ಕಣ್ಣು ಹಾಕಿದ್ರ?
ಈ ಕರ್ಮ ಅನ್ನೋದು ಹಿಂಗರಿಯೋ, ಯಾರನ್ನೂ ಬಿಡಂಗಿಲ್ಲ. ಆದ್ರೆ ನಮ್ಮ ಪಕ್ಕು ಅಂಥ ಮನುಷ್ಯ ಅಲ್ಲ. ಅವನ ಸಂಸಾರದಾಗ ಯಾಕೆ ಹೆಂಗಾಗಕತ್ತೈತಿ ಏನೂ ತಿಳಿವಲ್ತು.
ಏನ ನೆನ್ಸ್ಕೊಡ್ದ ಪ್ರಕಾಶ್ ಬಂದ ಬಿಟ್ಲ, ಯಾಕೋ ಗಾಬರಿದಾಗ ನಾನು ಏನಾಗೈತೆ ಕೇಳೋಣ ಬರೇ.
ಹ್ಞೂ ನಡ್ರಿ ಹೋಗೋಣ.
ಏನಾತು ಮೋತಿ ಹಿಂಗೆ ಯಾಕೆ ಮಾಡಿ, ಮತ್ತೇನು ಜಗಳ ಅದು ಮಾಡಿದೇನ?
ಏನಾದ್ರು ಪಕ್ಕು
ಆ ಸುಳಿ ಮಗ ಇಟ್ಟು ಸೊಕ್ಕಿಗೆ ಬಂದನು, ಸುಮ್ಮ ಹೋಗ್ಲಿ ಅಂತೇಳಿ ಬಿಟ್ಟಿದ್ದ ತಪ್ಪಾಗೈತೆ. ಇವತ್ತು ಅವಂಗೊಂದು ಗತಿ ಕಾಣಿಸೇ ಬಿಡು ನೋಡ್ರಿ.
ವೈನಿ ವೈನಿ ಎತ್ತೇಶಂದ ಮರ್ಯಾದೆ ಕೊಡ್ತಿದ್ದೇವು, ಇನ್ನ ಹೊಲಿ ಹೆಂಗ್ಸಿನ ಮರ್ಯಾದೆ ಕೊಡಂಗಿಲ್ಲ.
ಏ ಇವತ್ತು ನಾ ಜೈಲಿಗೆ ಹೋದ್ರೂ ನಡಿತೈತಿ, ಅವ್ರಿಬ್ಬರನ್ನು ಇವತ್ತು ಕಡ್ದ ತೀರ್ತೀನಿ.
ಯಾರನ್ನ ಯಾರೂ ಕೊಲ್ಲುವ ಅವಶ್ಯಕತೆ ಇಲ್ಲ. ಅವರು ನನ್ನ ಮರ್ಯಾದೆನ ಕೊಂದಾರ. ಸತ್ತು ನನ್ನ ಮರ್ಯಾದೆನ ಮತ್ತೊಮ್ಮೆ ಗಳಿಸ್ಕೊಳಕ ಇದೊಂದು ಅವಕಾಶ ನನಗಷ್ಟ.
ನೀ ಹಂಗ ಮಾಡುದಕ್ಕನ ಅವ್ರಂಗ ಮರ್ಯಾಕತ್ತಾರ. ನೀ ಅದಿಲ್ಲ ನೀ.
ಏನು ಕೈಲಾಗ್ದವನ ಮರ್ಯಾದೆ ಬಿಟ್ಟು ಈ ಜಗತ್ತಿನ ಕಣ್ಣಿಗೆ ಮರ್ಯಾದೆ ಗಂಜಿ ಬದುಕೋರು ಒಟ್ಟರು ಕೈಲಾಗದವ್ರ. ಯಾವ ಹಿರಿಯರ ಮುಂದೆ ಆಕಿ ನನ್ನ ಮರ್ಯಾದೆ ಕಳ್ದಾಳಲ್ಲ, ಅದ ಹಿರಿಯರ ಮುಂದೆ ಆಕಿ ಬಣ್ಣ ಬಯಲು ಮಾಡುವಂಥ ಟೈಮ್ ಬಂದೈತಿ. ಬರ್ರಿ.
ನಡ್ರಿ.
ಏನ್ ಹೇಳಕತ್ತಿದಿ ಪ್ರಕಾಶಿನಿ?
ಇವಂದು ತಪ್ಪೈತೋ ತಡೆ ಐತೋ ಅನ್ನೋದು ನೋಡ್ಲಾರ್ದ ಇವಂಗ ಚಪ್ಪಲಿ ಹೋಗಿ ಹಂಗ ಮಾಡಿದ್ರಲ್ಲ ನೀವು. ಬರ್ರಿ, ನೀವು ತೋರಿಸ್ತೀವ ಏನೈತೋ ಅನ್ನೋದು.
ಬರ್ರಿ ಹಂಗಂದ್ರ ನೋಡಿ ಬರ್ನು.
ಪ್ರಕಾಶ, ನೀ ಎಲ್ಲರ ಹಳಿ ಸೇಡ್ ಮನಸ್ಸಿನಾಗ ಇಟ್ಕೊಂಡು ಅಕ್ಕಿ ಮ್ಯಾಗ ಸುಳು ಸುಳ್ಳು ಅಪವಾದ ಕೊಡ್ತಿದ್ದಂದ್ರ ಮುಂದೆ ನಿನ್ನ ಪರಿಸ್ಥಿತಿ ಭಾಳ ಕೆಟ್ಟಾಕತ್ತೆ.
ಏನೋ ಊರಾನ ಹಿರಿಯರು ಕೂಡಿ ಇದೊಂದು ಸಲ ಬಿಡಿಸ್ಕೊಂಡ್ ಬಂದೀವಿ. ನೀ ಸುಳ್ಳು ಸುಳ್ಕ ಏನ್ರ ಅಪವಾದ ಕೊಟ್ಟು ಏನಕ್ಕೆ ಏನ್ರ ಆತಂದ್ರೆ ನಿನ್ನ ಜೀವನಕ್ಕೆ ನೀನ ಜವಾಬ್ದಾರಿ.
ಮಾಡ್ಲಾರ ತಪ್ಪಿಗೆ ತಲೆ ತಗ್ಸುವಂಗ್ ಮಾಡ್ರಿ. ಈಗ ಏನಾರ ನನ್ನ ತಪ್ಪಿತ್ತಂದ್ರ ನನ್ನ ತಲೆನ ಹೋಗ್ಲಿ. ಬರ್ರಿ.
ನಡ್ರಿ ಹೋಗುನು, ಬರ್ರಿ.
ನೋಡಿ.
ಏ ನೀವು ಹೋಗೋ, ಅವ ಮಸದಿಟ್ಟು ತಗೊಂಬಾ.
ಆದಿತ್ಯ, ಅಯ್ಯೋ ಏನ್ ಮಾಡೋದು ಆದಿತ್ಯ?
ಸಂಗೀತ, ಸಂಗೀತ, ಯಾರೋ ಬರಾತಾರ ಅನ್ಸತ್ತ. ಪ್ಲೀಸ್ ಏನಾರ ಮಾಡು.
ನಂಗೂ ತಿಳಿವಲ್ದ ಆದಿತ್ಯ,
ಸಪ್ಳಾಗತ್ತದ. ಏ ಬಹಳ ಜನ ಬರ ಅಂತಾರ ಅನ್ಸುತ್ತೋ. ಏ ಅವ್ರು ಏನಾರ ತೊಂಬರ ಆತಾರ ಹೊಡ್ಯಾಕ. ಪ್ಲೀಸ್ ಏನಾರ ಮಾಡು ಸಂಗೀತ, ಏನಾರ ಮಾಡು ಸಂಗೀತ ಪ್ಲೀಸ್.
ಗೊತ್ತಿಲ್ಲ ಆದಿತ್ಯ, ನಂಗೂ ಭಯ ಆಗತೈತಿ.
ಬಂದ್ರ ಅನ್ಸುತ್ತೋ.